ನಾನು ಸವಾಲಾಗ್ತೀನಿ. ಒಬ್ಬ ರೈತನ ಮೇಲೆ, ನಿನ್ನೆ ಹೇಳಿದ್ದೀನಿ, ಒಬ್ಬ ರೈತನ ಮೇಲೆ ಹಲ್ಲೆ ಮಾಡಿದ್ರೆ ನಾನು ಫಸ್ಟ್ ಎದೆ ಕೊಟ್ಟು ನಿಲ್ತೀನಿ. ಒಬ್ಬ ರೈತನಿಗೆ ಲಾಠಿ ಚಾರ್ಜ್ ಮಾಡಿದ್ರೆ ಬಿಡಲ್ಲ. ಅಂದ್ರೆ ಉದ್ದೇಶ ಡಾಕ್ಟರ್ ಕರ್ಕೊಂಬಂದ್ರೆ ತಳ್ಳಾಟದಲ್ಲಿ ಗಾಯಗಳಾದ್ರೆ ಇವನು ಎತ್ಕೊಂಡು ಹೋಗಿ ಹಾಸ್ಪಿಟಲ್ ಸೇರ್ಸೋದು. ಈ ಅಧಿಕಾರಿ ಎಚ್ಚರಿಕೆ ಕೊಡ್ತೀನಿ, ಒಂದ್ ಇಂಚು ಭೂಮಿ ಬಿಟ್ಕೊಡಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅರಬಗಟ್ಟೆ ಈ ಗ್ರಾಮದಲ್ಲಿ ನಲವತ್ತೊಂಬತ್ತು ಎಕರೆ ಫಲವತ್ತಾದ ಭೂಮಿ ಒಂದು ಕಳೆದ ಮೂವತ್ತು ವರ್ಷಗಳ ಹಿಂದೆ, ಮೂವತ್ತೈದು ವರ್ಷಗಳ ಹಿಂದೆ ಬಗರುಕುಂ ಸಾಗುವಳಿದಾರರು ರೈತರು ಒಂದ್ ಎಕರೆ, ಅರ್ಧ ಎಕರೆ, ಎರಡು ಎಕರೆ ಸಾಗುವಳಿ ಮಾಡಿಕೊಟ್ರಿ ಅಂತೇಳಿ ಅರ್ಜಿ ಹಾಕಿ ಸರ್ಕಾರಕ್ಕೆ fifty fifty three fifty three fifty seven ಅರ್ಜಿಯನ್ನು ಹಾಕಿದೆ.
ಲೋಗೋ ರಬ್ಬ ಒಂದಕ್ಕೊಂದು fifty seven.
ಇಲ್ಲಿ ನಲವತ್ತೊಂಬತ್ತು ಎಕರೆ ಮತ್ತು ನಲವತ್ತೊಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಮತ್ತು ಅರಳಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆರಡು ಎಕರೆ, ಎರಡು ಗೋಮಾಳ. ಒಂದು ಸರ್ಕಾರದ ಕಾನೂನಿದೆ. ನಾವು ಶಾಸಕರ ಬಗರುಕುಂ ಸಮಿತಿ ಅಧ್ಯಕ್ಷ ಆಗಿದ್ದಾಗ ಈ ಶಾಲೆಗೆ ಇಪ್ಪತ್ತಾರು ಎಕರೆ ಭೂಮಿ ಶಾಲೆಗೆ ಅದು ಕೋವಿಡ್ ಸೆಂಟರ್ ಸಾರ್ವಜನಿಕ ಅನುಕೂಲ ಆಯಿತು.
ಅವಂದು ಇದು ಬರ್ತೈತೆ. ಅಲ್ಲ, ಅವಂದು ಇದು ಬರ್ತೈತೆ ಫ್ರಂಟ್.
ಶಿಕ್ಷಣ ಇಲಾಖೆ ಬಡವರ ಮಕ್ಕಳಿಗೆ ಪರಿಶಿಷ್ಟ ಜಾತಿ ಹಿಂದುಳಿದ ಮಕ್ಕಳಿಗೆ ಶಾಲೆಗಳು ಕೊಟ್ಟರು. ಆ ಸಂದರ್ಭದಲ್ಲಿ ಐವತ್ತು ಎಕರೆ ಭೂಮಿಯನ್ನು ನಾನು ಇಂಡಸ್ಟ್ರಿಯಲ್ ಇದಕ್ಕೆ ಕಾರಿಡಾರ್ಗೆ ಮಾಡಿಸಿದ್ದೆ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ. ರೈತರು ಒತ್ತಾಯ ಮೇರೆಗೆ ನಾನು ಇಂಡಸ್ಟ್ರಿಯಲ್ ಕೊಟ್ಟಂತ ಭೂಮಿಯನ್ನು ವಾಪಸ್ ಪಡಿಸಿದ್ದೆ. ಒಂದು ಜಾನುವಾರುಗಳು, ಗೋವುಗಳು, ಕುರಿಗಳು, ಕುರಿಗಾಯಿರು, ಜಾನುವಾರುಗಳು, ಗೋವು ಇವತ್ತು ಬಹಳ ಮುಖ್ಯ. ಮೇವಿಲ್ಲ. ಇವತ್ತು ಅರಬಟ್ಟೆ ಗ್ರಾಮದಲ್ಲಿ ಸುಮಾರು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಜಾನುವಾರುಗಳಿದೆ, ಎರಡು ಸಾವಿರ ಕುರಿ ಮೇಕೆಗಳಿದ್ದಾವೆ.
ಒಂದೂವರೆ ಸಾವಿರ ಒಂದೂವರೆ ಸಾವಿರ ದನ ಕರುಗಳಿದಾವೆ. ಎರಡು ಸಾವಿರ ಕು- ಕುರಿ ಮೇಕೆ ಇದಾವೆ ಇದಾವೆ.
ಮತ್ತು ಮನೆ ಕಟ್ಟುವುದಕ್ಕೆ ಜಾಗ ಇಲ್ಲ. ಅರಬಟ್ಟೆ ನೋಡ್ಬಿಟ್ರೆ ಹತ್ತಡಿ ಅಗಲ, ಎಂಟಡಿ ಅಗಲ, ಹದಿನೈದು ಅಡಿ, ಇಪ್ಪತ್ತಡಿ, ಏಳು ಅಡಿ ಅಗಲ, ಅಷ್ಟಾಗಿ ಮನೆ ಕಟ್ಟಿ ಕಾಲ್ ಕಾಲು ಚಾಚಿರ್ ಕಾಲು ಇದಲ್ಲ ಅಂತ
ಹದಿನೈದು ಅಡಿ ಉದ್ದ, ಎಂಟು ಅಡಿ ಆಗಲ, ಏಳು ಅಡಿ ಆಗಲ. ಅಷ್ಟ. ಅದ್ರಲ್ಲಿ ನಾಲ್ಕು ಜನ ಅಣ್ತಂಬ್ಳು, ಮೂರ್ ಜನ, ನಾಲ್ಕು ಜನ, ಇಬ್ರು ಅಣ್ತಂಬ್ಳು ಫ್ಯಾಮಿಲಿ.
ಮೂರ್ ಜನ ನಾಲ್ಕು ಜನ ಅದ ಅಣ್ಣ ತಮ್ಮಗಳು.
ಇಕ್ಕಟ್ಟಾದ ಮನೆಯಲ್ಲಿ ನಾಲ್ಕೈದು ಜನ ವಾಸವಾಗಿದ್ದಾರೆ. ನಾವು ಅಧಿಕಾರದಾಗಿದ್ದಾಗ ಗ್ರಾಮ ಪಂಚಾಯತಿಯವರಿಗೆ ಇದು ಸುಳ್ಳಲ್ಲ, ದಾಖಲೆ ಸಮೇತ ನಾನು
ಹ್ಮ್.
ಯಾರಿಗೆ ಭೂಮಿ ಇಲ್ಲ, ಮನೆಗಳು ಮನೆಗಳು ನಿವೇಶನ ಮಾಡಿಕೊಡ್ರಿ ಅಂತ ಗ್ರಾಮ ಪಂಚಾಯತಿಗೆ ನಾವು ಅನುಮತಿಯನ್ನು ಕೊಟ್ಟಿದ್ದೀವಿ, ಅನುಮತಿಯನ್ನು ಕೊಡಿಸಿದ್ವಿ ನನ್ನ ಅವಧಿಗೆ. ಮತ್ತು ಬಗರುಕಂ ಸಾಗುವಳಿ ಇದು ಗೋಮಾಳ ಸರ್ಕಾರಿ ಮುಪ್ಪತ್ತು, ಇಲ್ಲಿ ನಲವತ್ತೊಂಬತ್ತು ಎಕರೆ ಹದಿನಾಲ್ಕು ಗುಂಟೆ, ಅರಳಳ್ಳಿ ಇಪ್ಪತ್ತೆರಡು ಎಕರೆ. ಪ್ರಭಾವಿ ಖಾಸಗಿ ಕಂಪನಿಯವರು ಈ ಕಾನೂನನ್ನ ಓವರ್ಟೇಕ್ ಮಾಡಿ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಬೆಸ್ಕಾಂ ಇಲಾಖೆಯವರು, ಇದು ಪ್ರಧಾನಮಂತ್ರಿ ಯೋಜನೆ ದೇಶ. ಆದ್ರೆ ಪ್ರಧಾನಮಂತ್ರಿಗಳು ಈ ಭೂಮಿ ಕೊಟ್ಟಿದ್ದು ಅವರ ಉದ್ದೇಶ ಇಲ್ಲ. ಅವ್ರ ಉದ್ದೇಶ ಇವತ್ತು ಈ ಏನು ಜಲವಿದ್ಯುತ್ ಕಡಿಮೆ ಆಗ್ತದೆ, ಹಾಗಾಗಿ ಅವರು ಸಹಜವಾಗಿ ಬಜೆಟ್ ನಲ್ಲಿ ಸೋಲಾರ್ಗೆ ಅವಕಾಶ ಕೊಟ್ಟರು ಬಜೆಟ್ ಪ್ರಧಾನಮಂತ್ರಿಗಳು. ಅದರ ಉದ್ದೇಶ ಜನರಿಗೆ ವಿದ್ಯುತ್ ಅಗಲಪ್ ಸಿಗಬೇಕು ಅಂತ ಉದ್ದೇಶ. ಈ ಭೂಮಿ ಕೊಡಂತಿಲ್ಲ, ಒಂದು ಬಂಜರು ಭೂಮಿ ಇರಬೇಕು, ಯಾವುದಕ್ಕೂ ಉಪಯೋಗ ಇಲ್ಲ ಭೂಮಿ ಕೊಡಕ್ಕೆ ಅವಕಾಶ ಇಲ್ಲ. ಇದು ಫಲವತ್ತಾದ ಭೂಮಿ. ರೈತರು ಅರ್ಧ ಎಕರೆ ಒಂದ್ ಎಕರೆ ಹೊಡೆದಾರೆ. ಜಾನುವಾರುಗಳು, ಹಸುಗಳು ಮತ್ತು ಕುರಿ ಮೇಕೆಗಳಿಗೆ ಮೇಯಕ್ಕೆ ಅವಕಾಶ ಇಲ್ಲ. ಈ ಭೂಮಿಯನ್ನ ನಲವತ್ತೊಂಬತ್ತಕ್ಕೆ ಹದಿನಾಲ್ಕು ಗುಂಟೆ ಇಲ್ಲಿ ಅರಗುಂಟೆ ಕೊಟ್ಟರೆ ಹರಳಳ್ಳಿದು ಇಲ್ಲಿ ಬಹಳಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ. ನಾನು ಸವಾಲಾಗ್ತೀನಿ. ಒಂದು ಬೆಸ್ಕಾಂ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು, ಎರಡೂ ಇಲಾಖೆಯವರು ಮತ್ತು ರಾಜಕಾರಣಿಗಳು ಕೆಲವರು.
ನೋಡಿ ನಿನ್ನ ಎಡಗಣ್ಣಾಗ.
ನಾನು ಸಂದರ್ಭ ಸಮಯ ಬಂದಾಗ ರಾಜಕಾರಣಿಗಳ ಹೆಸರು ಹೇಳ್ತೀನಿ. ಈಗ ಇದನ್ನ ಸೇರಿ, ಯಾಕಂದ್ರೆ ಕೇವಲ ಅಧಿಕಾರಿಗಳು ಮಾಡಕ್ ಸಾಧ್ಯ ಇಲ್ಲ, ರಾಜಕಾರಣಿಗಳು ಸಹಕಾರ ಬೇಕು. ನಮ್ಮ ಅವಧಿಯಲ್ಲಿ ಹಂಗಾರೆ ನಾನು ಸಾಕಷ್ಟು ಸಿಂಗಲ್ ವಿಂಡೋ ಅವಕಾಶ ಇತ್ತು ಇಂಡಸ್ಟ್ರಿ ಮಾಡಕ್ಕೆ. ನಾನು ಅವಾಗ ಎಕ್ಸೈಸ್ ಮಿನಿಸ್ಟರ್ ಆಗಿದ್ದೆ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ರು.